ಹಿಂಗ ಆರೋಪ ಬಂದಿದೆ, ಏನಂತೀರಿ?
ನಾವು ಕೋರ್ಟ್ ಏನು ತೀರ್ಮಾನ ಕೊಡ್ತೈತೆ ಅದು ಅನ್ಭವಿಸ್ತೀವಿ ರೀ.
ಹ್ಮ್ ಈಗ ಈ ಅದು ಗೊತ್ತಿತ್ತ ಅವ ಅದು ಮನಿಯೊಳಗೆ ಹಿಂಗ ಅವ್ರಿಬ್ರು ಪ್ರೀತಿ ಇದೆ ಅಥವಾ ಏನೋ ಅವ್ರಿಬ್ರು ಮಾತಾಡ್ತಾರ ಅನ್ನೋದು ನಿಮ್ಗೆ ಗೊತ್ತಿತ್ತಾ?
ಅವ್ರು ಪ್ರೀತಿ ಮಾಡೋದು ಅಷ್ಟೇ ಗೊತ್ತೈತೆ ರೀ.
ಹ್ಮ್ ಮಾಡ್ತಿದ್ರು.
ಹ್ಞೂ ರೀ.
ಈಗ ಯಾಕವ ಅಷ್ಟು ಆ ತರ ತೀರ್ಮಾನ ತಗೊಂಡ?
ಆಕೆ ಆ ಥರ ತೀರ್ಮಾನ ತೊಗೊಂಡಾನ ಇದಕ್ಕಂತಾರೆ ನಮಗಂತೂ ಗೊತ್ತಿಲ್ಲ ರೀ.
ಹ್ಮ್ ಅವ ಏನ್ರ ಹೇಳ್ತಿದ್ನ ಹಿಂಗ ಹಿಂಗ ಜಗಳ ಆಗೈತಿ, ಹಿಂಗ ಆಗೈತಿ ಅಂತ ಹೇಳಿ?
ಹಂಗೇನು ಹೇಳ್ತಿದ್ದಿಲ್ಲ ರೀ.
ಹ್ಮ್ ಹೇಳಿದ್ದಿಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗಿಲ್ಲ.
ಇಲ್ಲ.
ಅಂದ್ರ ಅವನ ಮೇಲೆ ಸ್ವಲ್ಪ ಕೇಸುಗಳು ಇದ್ವು ಅಂತಲ್ಲ ಮೊದ್ಲ, ಕಳ್ತನ ಅವು ಇವು ಕೇಸು, ಅವಾಗ ಏನ್ರ ಬುದ್ಧಿವಾದ ಹೇಳಿದ್ರಿ ಹಂಗ ಅವ?
ಅವ ಒಂದು ಕೇಸಿನ ಸಂಬಂಧ ನಾವು ಮುಗಿಸ್ಕೊಟ್ಟಿದ್ವಿ ರೀ.
ಹ್ಮ್
ಇನ್ನಾದ್ರ ನೆಟ್ಟಗಿರಪ್ಪ ಅಂತ ಹೇಳಿದ್ವಿ ರೀ ನಾವು.
ಹ್ಮ್ ಹ್ಮ್ ಅದ ನೀವ ಬೇಲ್ ಮಾಡ್ಸಿದ್ರಿ, ಅದ ರೊಕ್ಕ ಖರ್ಚು ಮಾಡಕ ಇದು ಸ್ವಲ್ಪ ಹೋಗಿ ಅದನ್ನ ಕೊಡ್ತಿದ್ರಿ ಅಂತ ಮಾಹಿತಿ ಐತಲ್ಲ. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಸುಧಾರಿಸ್ಲಿಲ್ಲ ಅವ?
ಅವ್ನು ಸುಧಾರ್ಸ್ ಅಂತ ಹೇಳಿವ್ರಿ ನಾವು.
ಹ್ಮ್ ಎಲ್ಲಿ ಕೆಲ್ಸಕ್ಕೆ ಎಲ್ಲಿ ಹೋಗಿದ್ದ ಅವ?
ಫಸ್ಟ್ ಅಲ್ಲೇ ಹೋಗ್ತಿದ್ದೆ ರೀ ಶಕ್ತಿ ಹೋಟೆಲ್ಗೆ. ಈಗಂತ್ರ ನಾಲ್ಕೈದು ವರ್ಷ ಆತು ಅಲ್ಲಿ ಕೆಲಸನೂ ಇಲ್ಲ ಏನಿಲ್ಲ.
ಎಲ್ಲಿ ಯಾವ ಹೋಟೆಲ್ ಕೆಲ್ಸಕ್ಕೆ ಹೋಗಿದ್ದ ಅವ?
ಇಲ್ಲೇ ಮುಂದೆ ಹೋಗ್ತಿದ್ದೆ ರೀ. ಈಗಂತ್ರ ನಾಲ್ಕೈದು ವರ್ಷ ಬಿಟ್ಟ ಬಿಟ್ಟನ್ರಿ.
ಅಲ್ಲ, ಈಗ ಎಲ್ಲಿ ಮೈಸೂರಿಂದ ಬಂದಿದ್ದಂತಲ್ಲ, ಅಲ್ಲಿದೆಲ್ಲ ಗೊತ್ತಿತ್ತ ನಿಮ್ಗೆ ಎಲ್ಲಿ ಹೋಗ್ತಾನೆ, ಎಲ್ಲಿ ಕೆಲಸ ಮಾಡ್ತಾನೆ?
ಅವ ಯಾವ ಊರಾಗ ಅದಾನಂದು ಗೊತ್ತಿದ್ದಿದ್ದಿಲ್ಲ ರೀ.
ನಿಮ್ಗೆ ಎಷ್ಟು ದಿನಕ್ಕೊಮ್ಮೆ ಫೋನ್ ಮಾಡ್ತಿದ್ದ?
ಈಗಂತ್ರ ಒಂದು ತಿಂಗಳ ಅಂತ ಫೋನ್ ಮಾಡಿಲ್ಲ ರೀ.
ಫೋನ್ ಮಾಡಿದ್ದಿಲ್ಲ. ಇದೆಲ್ಲ ಘಟನೆ ಆಗಿದ್ದು ಹೆಂಗ್ ಗೊತ್ತಾತ್ ನಿಮ್ಗೆ?
ನಮ್ ಬೆಳಿಗ್ಗೆ ಗೊತ್ತಾಗೈತೆ ರೀ ಒಮ್ಮೆ.
ಹ್ಮ್ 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 ಯಾರು ಹೇಳಿದ್ರು, ಯಾರು ಫೋನ್ ಮಾಡಿದ್ರು?
ಯಾರು ಫೋನ್ ಮಾಡಲಿಲ್ಲ ಏನಿಲ್ಲ, ಪೊಲೀಸರು ಬಂದ ಹೇಳ್ಯಾರ.
ಪೊಲೀಸರು ಬಂದಾಗ ಗೊತ್ತಾಗಿದ್ದು. ಏನಂದ್ರ ಮತ್ತೆ ಪೊಲೀಸರು ಏನಂತ ವಿಚಾರಣೆ ಮಾಡಿದ್ರು?
ನಮಗೆ ಏನು ವಿಚಾರಣೆ ಮಾ ಕೇಳಿದ್ರಿ ಅವ್ರು, ಅಂಜಲಿ ಅನ್ನೋ ಹುಡುಗಿ ಗೊತ್ತೇನ ಅಂತಂದು ಅಷ್ಟೇ ರೀ.
ಹ್ಮ್ ನೀವೇನ್ ಹೇಳಿದ್ರಿ?
ನಾವು ಹುಡುಗಿ ಗೊತ್ತೈತೆ ಅಂತ ಹೇಳಿದ್ದೆ ರೀ.
ಈಗ ಮುಂದ ಏನಾಗ್ಬೇಕು ಅಂತೀರಿ ಈಗ ನಿಮ್ದು ಮುಂದ? ಶಿಕ್ಷೆ ಆಗ್ಬೇಕು.
ಕೋರ್ಟ್ ಏನು ತೀರ್ಮಾನ ಕೊಡ್ತೈತೆ ಅದು ಅನ್ಭವಿಸ್ಲಿ ರೀ.
ಈಗ ಅಂಜಲಿನ ಪ್ರೀತಿ ಮಾಡ್ದಂತ ನಿಮ್ಗೆ ಗೊತ್ತಿತ್ತ? ಹೇಳಿದ್ನವ ನಿಮ್ಮ ಹುಡುಗ ವಿಶ್ವ
ಅವ ಪ್ರೀತಿ ಮಾಡ್ತೀನಿ ಮದುವೆ ಮಾಡ್ಕೊಂತಾನೆ ಅಂತ ಹೇಳಿದ್ದೆ ರೀ.
ಮದುವೆ ಮಾಡ್ಕೊಂತ ಹೇಳಿದ.
ಹ್ಞೂ ರೀ.
ಈಗ ಮನೆಗೆ ಅದು ಹೋಗ್ತಿದ್ದ ಅವ್ರ ಮನೆಗೆ ಅಂಜಲಿ ಮನೆಗೆ.
ನಾವು ಹೋಗಿದ್ದಂತ್ರ ನೋಡಿಲ್ಲ ರೀ.
ಮತ್ತೇನ್ ಹೇಳ್ತೀನಿ ನಿಮ್ಮ ಅಂಜಲಿ ಬಗ್ಗೆ ಏನ್ ಹೇಳ್ತಿದ್ನ?
ಏನಿಲ್ಲ ರೀ.
ಈಗ ನಿಮ್ಮ ಮಗ ಬಿಡ್ಸ್ಕೊಂಬರಕ್ಕೆ ಏನ್ ಮಾಡ್ತೀರಿ? ನಿಮ್ಮ ಮಗ ಹೆಂಗ್ ಮಾಡಿದ್ರು ಏನ್
ನಾವು ಬಿಡ್ಸ್ಕೊಂಬರ್ದಲ್ರಿ ಅಂತ ಮಗನ. ಇಲ್ಲ ರೀ.
ಮತ್ತೆ ಹೆಂಗ್ ಮಾಡ್ತೀರಿ? ಮತ್ತೆ ಅಲ್ಲಿದ್ರು ಅವ್ನು ಹೆಂಗ್ ಇದು ಮಾಡ್ತೀರಿ ಬಿಡ್ಸ್ಕೊಂಡ್? ಯಾರು ಮತ್ತೆ ಬಿಡ್ಸ್ಕೊಂಬರೋರು?
ಒಂದೇ
ಅವ ಮಾಡಿದ್ದ ಅವನ ಅನ್ಭವಿಸ್ಲಿ ರೀ. ಹೋಗಿ ನೋಡ್ಕೊಂಬರಕ್ಕೆ ಹೋಗೋದು, ಇಟ್ಟಾಗ ಏನು ಮಾಡಕ್ಕೆ ನಾವು ನಾವು ಮುಗೀತ್ರಿ ಮುಗಿಸ್ತೀವಿ.
ಇನ್ನೊಂದೈತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.